Welcome back welcome back to Nannaputtaloka YouTube ಚಾನಲ್ಗೆ ಸ್ವಾಗತ ನಿಮ್ಮೆಲ್ಲರಿಗೂ ಸುಸ್ವಾಗತ. ಆ್ಯಂಡ್ ಸ್ವಲ್ಪ ಮ್, ದಿನಗಳ ನಂತರ ವ್ಲಾಗ್ಸ್ನ ಮಾಡ್ತಿದ್ದೀನಿ ಆ್ಯಂಡ್ I am sorry. ಯಾರಿಗೇನು ಬೇಜಾರಿರಲ್ಲ ನಾನು ವ್ಲಾಗ್ಸ್ ಮಾಡಿಲ್ಲ ಅಂದರೆ, ಬಟ್ ನನ್ನ ಸೆಲ್ಫ್ಗಾದರೂ ನಾನು ಸಾರಿ ಕೇಳ್ಕೋಬೇಕು. ಆ್ಯಂಡ್ ನಾನು ಯಾವುದೇ ಸಿಚುವೇಶನಲ್ಲಿ ಆಗಲಿ ನಾನು ಬ್ರೇಕ್ ಮಾಡಬಾರ್ದಾಗಿತ್ತು, but it's okay, and now I am good. I am absolutely fine, and ಇನ್ಮೇಲಿಂದ ವ್ಲಾಗ್ಸನ್ನ ಖಂಡಿತ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಆ, ಪಡವಲಕಾಯಿ ಗ್ರೇವಿ ಕುರ್ಮಾ ಅನ್ಬೋದು. ಆ್ಯಂಡ್ ಅದರದ್ದು ತುಂಬಾ ರುಚಿಯಾಗಿತ್ತು. ಒಂದ್ಸರಿ ಟ್ರೈ ಮಾಡಿ ಈ ಥರ, ಖಂಡಿತ ಇಷ್ಟ ಆಗತ್ತೆ. ಆ್ಯಂಡ್ ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ? Don't forget to like, share and subscribe to my channel. And next ನನ್ನ ಸ್ಕಿನ್ ಕೇರ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. Keep waiting.
Some ರೀಸನ್ಸಿಂದ ನಾನು ಈ ನಡುವೆ ಪ್ರಾಪರಾಗಿ ವ್ಲಾಗ್ಸ್ ಎಲ್ಲ ಮಾಡೇ ಇರಲಿಲ್ಲ, but one point of view think ಮಾಡಿದಾಗ ಅನಿಸ್ತು, why could I stop ಅಂತ. ನಾನು ಏನಕ್ಕೆ ಮಾಡ್ತಿಲ್ಲ? ಯಾವುದೇ ಸಿಚುವೇಶನ್ ಆಗಲಿ ಮಾಡಲೇಬೇಕು, ಶುರು ಮಾಡಿಬಿಟ್ಟಿದ್ದೀನಿ, ನಿಲ್ಲಿಸಬಾರ್ದು ಅಂದ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ನನಗೆ ನಾನು ಮೋಟಿವೇಟ್ ಮಾಡಿಕೊಂಡು ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಮಾಡೋವಂಥ ಕೆಲಸ ಬೆಡ್ಡನ್ನು ಕ್ಲೀನಾಗೆ ಸೆಟ್ರೇಟ್ ಮಾಡಿಬಿಡ್ತೀನಿ, because ಬೆಳಗ್ಗೆ ಎದ್ದಿದ ತಕ್ಷಣ ಆ ಕೆಲಸ ಪರ್ಫೆಕ್ಟಾಗಿ ಆಗಿದೆ ಅಂದರೆ ನೆಕ್ಸ್ಟ್ ಪ್ರತಿಯೊಂದು ಕೆಲಸನೂ ಪರ್ಫೆಕ್ಟಾಗಿ ಆಗುತ್ತೆ. ಆ್ಯಂಡ್ ಮತ್ತೆ ಬಂದು ಫೇಸ್ ವಾಶ್ನ ಮಾಡ್ತೀನಿ. ಆ್ಯಂಡ್ ನನಗೆ ಯಾವಾಗ ಪಿಂಪಲ್ಸ್ ಆಗುತ್ತೆ ಆವಾಗ ಇದೊಂದು ಫೇಸ್ ವಾಶ್ನ ಯೂಸ್ ಮಾಡ್ತೀನಿ. ಈ ಫೇಸ್ ವಾಶ್ ಏನು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಯಾವುದು ಅಂತ. ಪಿಂಪಲ್ಸ್ ಆದಾಗ ಮಾತ್ರ ಯೂಸ್ ಮಾಡ್ತೀನಿ ಅದನ್ನು ನಾನು.
ನಾವು ಮಾಡೋಂಥ ಫಸ್ಟ್ ಮಿಸ್ಟೇಕ್ ಏನು ಅಂತ ಅಂದರೆ, ಫೇಸ್ ವಾಶ್ ಮಾಡಿದ ತಕ್ಷಣ ಬಂದು ಟವಲ್ ತೊಗೊಂಡು ಹಿಂಗೆ ರಬ್ ಮಾಡೋದು. ಅದು ಯಾವತ್ತಿಗೂ ಮಾಡಬಾರ್ದು. ನಾರ್ಮಲ್ ಸ್ಕಿನ್ ಆಗಿರ್ಬೋದು, ಸೆನ್ಸಿಟಿವ್ ಸ್ಕಿನ್ ಆಗಿರ್ಬೋದು, ಯಾವುದೇ ಸ್ಕಿನ್ ಆಗಿರಲಿ, want to dab the skin ಅಷ್ಟೇ. ಡ್ಯಾಬ್ ಮಾ ಓನ್ಲಿ ಡ್ಯಾಬ್ ಮಾಡಬೇಕಾಗತ್ತೆ, ಯಾವುದೇ ಥರ ರಬ್ ಮಾಡಬಾರ್ದು. ಆ್ಯಂಡ್ ನಾವಂಥ ಸೆನ್ಸಿಟಿವ್ ಸ್ಕಿನ್ ಇರೋರಂತೂ ಇನ್ನೂ ತುಂಬಾ ಕೇರ್ ಮಾಡಬೇಕಾಗತ್ತೆ. ಆ್ಯಂಡ್ ನಡುವೆ ಬಾಡಿ ಎಕ್ಸಸ್ ಆಫ್ ಹೀಟ್ ಆಗಿಬಿಟ್ಟು ನನ್ನ ಮುಖ ಆಗಿರುವ ಫಜೀತಿ ಎಲ್ಲ ಇದು.
This much of pimples, acne and all, and ಯಾವುದೇ ಥರ ಕ್ಲಿಯರ್ ಸ್ಕಿನ್ ಇಲ್ಲ. And I want to care my skin and self care ಅನ್ನೋದು ಸ್ಟಾರ್ಟ್ ಮಾಡಬೇಕು, ವರ್ಕ್ ಕೂಡ ಸ್ಟಾರ್ಟ್ ಮಾಡಬೇಕು.
ಫೇಸ್ ವಾಶ್ ಆದಮೇಲೆ ನಾನು ಒಂದು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ ಬೆಳಗ್ಗೆ ಎದ್ದಿದ ತಕ್ಷಣ. ಆ್ಯಂಡ್ ನೆಕ್ಸ್ಟ್ ಕಿಚನ್ಗೆ ಹೋಗಿ ಏನಾದರೂ ಬಾಡಿ ಎಕ್ಸಸ್ ಆಫ್ ಹೀಟಾಗಿ ಪಿಂಪಲ್ಸ್ ಆಗಿದ್ದೆ ಅನಿಸಿದ್ರೆ ನಾನು ಎಳ್ನೀರನ್ನ ತರಿಸ್ಕೊತೀನಿ. ಎಳ್ನೀರನ್ನ ತರಿಸ್ಕೊಂಡು ಇಂಟೇಕ್ ಮಾಡ್ತೀನಿ. ಎಳ್ನೀರು ತುಂಬಾ ಒಳ್ಳೆಯದು ಬಾಡಿಗೆ. ಆ್ಯಂಡ್ ನಮ್ಮಲ್ಲಿ ಬಾಡಿಯಲ್ಲಿರೋಂಥ ಎಕ್ಸಸ್ ಆಫ್ ಹೀಟನ್ನು ಕಮ್ಮಿ ಮಾಡುತ್ತೆ, ಕಂಟ್ರೋಲ್ ಮಾಡುತ್ತೆ. ಆ್ಯಂಡ್ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು. ಬಾಡಿ ಹೀಟ್ ಅಲ್ಲದೆ ತುಂಬ ಬೆನಿಫಿಟ್ಸ್ ಇದೆ ಎಳ್ನೀರನ್ನು. ಸೊ ವಾರಕ್ಕೆ at least one two three times ಆದರೂ ಟ್ರೈ ಮಾಡ್ತೀನಿ ಕುಡಿಯೋದಕ್ಕೆ. ಆ್ಯಂಡ್ ಅದರ ಜೊತೆಗೆ ಒಂದು ಸ್ವಲ್ಪ ನಾನು ಲೆಮನನ್ನು ಕೂಡ ಹಾಕ್ಕೊಳ್ತೀನಿ. ಲೆಮನ್ ಅನ್ನೋದು ಅಷ್ಟೇ ಬಾಡಿ ಹೀಟ್ ಕಮ್ಮಿ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಎಳ್ನೀರಿಲ್ಲ ಅಂದರೂ ಅಟ್ಲೀಸ್ಟ್ ನಾನು ಬಿಸಿನೀರಿಗೆ ಲೆಮನನ್ನು ಹಾಕ್ಕೊತೀನಿ, ಅಥವಾ ಹಂಗೆ ಆದರೂ ಲೆಮನನ್ನು ವಾಟರಲ್ಲಿಗೆ ಫ್ರೀಸ್ ಮಾಡಿಕೊಂಡು ಕುಡಿತೀನಿ. Because ಅಷ್ಟು ಒಳ್ಳೆಯದು ಲೆಮನ್ ಬಾಡಿಯಲ್ಲಿ ಎಕ್ಸಸ್ ಆಫ್ ಹೀಟನ್ನು ಕಮ್ಮಿ ಮಾಡೋದಕ್ಕೆ. ಹಂಗಾಗಿ ನಾನು ಕಂಪಲ್ಸರಿ ಬೆಳಗ್ಗೆ ಲೆಮನ್ ಗ್ರೀನ್ ಟೀ ಒಳಗಡೆಗಾದರೂ ಹಾಕ್ಕೊತೀನಿ, ಅಥವಾ ಹಾಟ್ ವಾಟರ್ ಏನು ಎಳನೀರು ಏನೋ ಒಂದಕ್ಕೆ ಮಾಡ್ಕೊತೀನಿ. And A B C juice ಕೂಡ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಫಸ್ಟ್ ನಾನು ಮಾಡೋವಂಥದ್ದು ಏನು ಕೆಲಸ ಮಾಡ್ತೀನೋ ಬಿಡ್ತೀನೋ ಫಸ್ಟು ಎಳ್ನೀರನ್ನ ಕುಡಿದ್ಬಿಡ್ತೀನಿ. ಎಳನೀರು ಯಾವಾಗಲೂ ಎಳ್ನೀರು ಕುಡ್ದಿಲ್ಲ ಅಂದರೂ ಅಟ್ಲೀಸ್ಟ್ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಒಂದು ಚೊಂಬು ತುಂಬ ನೀರಾದರೂ ಕುಡಿತೀನಿ ಕುತ್ಕೊಂಡು, ಮತ್ತು ಬೇರೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಹಂಗಾಗಿ ಫಸ್ಟು ಅದು ಒಂದು ಟೈಮ್ ನನಗೆ, because ಬೆಳಗ್ಗೆ ನಾವು ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ನೀರಾಗಿರ್ಬೋದು, ಎಳ್ನೀರಾಗಿರ್ಬೋದು, ಹಾಟ್ ವಾಟರ್ ಆಗಿರ್ಬೋದು, ಅಥವಾ ನಾರ್ಮಲ್ ವಾಮ್ ವಾಟರ್ ಆಗಿರ್ಬೋದು, ಯಾವುದೇ ಆಗಲಿ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಕುತ್ಕೊಂಡು ಕುಡಿಯೋದ್ರಿಂದ ನಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ತುಂಬ ಪ್ರಾಪರಾಗಿ ಆಗುತ್ತೆ ಆ್ಯಂಡ್ ಡೈಜೆಷನ್ಗೆ ಒಳ್ಳೆಯದಾಗತ್ತೆ, ಆ್ಯಕ್ಟಿವ್ ಆಗಿರ್ತೀವಿ ಅಂತ ನಂಗೆ ಅನಿಸುತ್ತೆ. ಹಂಗಾಗಿ ಫಸ್ಟು ಎಳ್ನೀರನ್ನ ಕುಡಿದು ಮತ್ತು ಬ್ರೇಕ್ಫಾಸ್ಟ್ ಮಾಡೋಕೆ ಹೋಗ್ತೀನಿ. ಆ್ಯಂಡ್ ಆಗಲೇ ಹೇಳ್ದಂಗೆ ಇವತ್ತಿನ ಬ್ರೇಕ್ಫಾಸ್ಟ್ಗೆ ಪಡವಲಕಾಯಿಂದ ಕುರ್ಮಾ ಮಾಡ್ತಿದ್ದೀನಿ. ಅದಕ್ಕೆ ನಾನು ಕಡಲೆಬೇಳೆ ಒಂದು ಒಂದು ಚಿಕ್ಕ ಕಪ್ಪಷ್ಟು ಕಡಲೆಬೇಳೆನ ಒಂದು ಅವರ್ ಮುಂಚೆ ನೆನೆಸಿದ್ದೀನಿ. ಆ್ಯಂಡ್ ಅದನ್ನು ನೆನೆಸಿ ನಾನು ಈಗ ಪಡವಲಕಾಯಿನ ಅದ್ರ ಮೇಲೆ ಇರೋಂಥ ಸಿಪ್ಪೆ ಎಲ್ಲ ತೆಗಿತಿದ್ದೀನಿ. ಆ್ಯಂಡ್ ಒಂದು ನಾರ್ಮಲ್ ಸೈಜ್ ಚಿಕ್ಕದಾದರೂ ಸಾಕು, ಎಳೆತಂದರೆ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ಕಟ್ ಮಾಡಿ ಅದರಲ್ಲಿರೋಂಥ ಬೀಜ ಎಲ್ಲನೂ ಆಚೆಗೆ ಹಾಕಿ ಸಣ್ಣ ಸಣ್ಣ ಕ್ಯೂಬ್ಸಾಗೆ ಕಟ್ ಮಾಡ್ಕೊತೀನಿ. ಆ್ಯಂಡ್ ಇದರಲ್ಲಿ ಸಾಂಬಾರು ಕೂಡ ಮಾಡ್ತಾರೆ, ಬಟ್ ನನಗೆ ಈ ಥರ ಕುರ್ಮಾ ಮಾಡಿದ್ರೆ ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ ಅನಿಸುತ್ತೆ. ನಾನು ಅವಾಗವಾಗ ಮಾಡ್ತೀನಿ, ಯಾವಾಗಲೂ ಅದು ಸೀಸನ್ ಇತ್ತು ತಗೊಂಡು ಚೆನ್ನಾಗಿ ಕಾಣಿಸ್ತು ಅಂದಾಗ ತಗೊಂಡು ಬಂದು ಮಾಡ್ತೀನಿ. ಆ್ಯಂಡ್ ಪಡವಲಕಾಯಿ ಗ್ರೇವಿಗೆ ಬೇಕಾಗಿರುವಂಥ ಪದಾರ್ಥಗಳು. ಆ್ಯಂಡ್ ಫಸ್ಟು ಕಡಲೆಬೇಳೆನ ಒನ್ ಅವರ್ ಮುಂಚೆ ನೆನೆಸಿದ್ದೀನಿ. ಆ್ಯಂಡ್ ಈರುಳ್ಳಿ, ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಪುದೀನ, ಸ್ವಲ್ಪ ಕರಿಬೇವು, ಕಾಯಿ ಹಾಗೂ ಗೋಡಂಬಿ, ಚಕ್ಕೆ, ಲವಂಗ, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಗಸಗಸೆ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಗೂ ಒಂದು ಸ್ವಲ್ಪ ಧನಿಯಾ ಪುಡಿ, ಅರ್ಶಿನ ಪುಡಿನ ತೊಗೊಂಡಿದ್ದೀನಿ. ಆ್ಯಂಡ್ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ತುಪ್ಪ ಹಾಗೂ ಎಣ್ಣೆನ ಹಾಕ್ಕೊತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಆ್ಯಂಡ್ ಎಣ್ಣೆ ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಗೂ ಒಂದೆರಡು ಪಲಾವ್ ಎಲೆನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊತಿದ್ದೀನಿ. ಆ್ಯಂಡ್ ಇಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ಆ್ಯಂಡ್ ಮತ್ತು ಹಚ್ಚಿಟ್ಕೊಂಡಿರೋಂಥ ಟೊಮೆಟೊನ ಹಾಕ್ಕೊತಿದ್ದೀನಿ. ಒಂದು ಸಣ್ಣ ಸೈಜ್ ಟೊಮೆಟೊ ಆದರೆ ಸಾಕು. ಆ್ಯಂಡ್ ಟೊಮೆಟೊ ಬೇಗ ಸಾಫ್ಟ್ ಆಗಲಿ ಅಂದ್ಬಿಟ್ಟು ಸಾಲ್ಟ್ ಹಾಕ್ತಿದ್ದೀನಿ. ಸಾಲ್ಟ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ ಟೊಮೆಟೊ ಎಲ್ಲ ಸಾಫ್ಟ್ ಆಗೋವರೆಗೂ. ಆ್ಯಂಡ್ ಟೊಮೆಟೊ ಸಾಫ್ಟ್ ಆಗೋಷ್ಟರಲ್ಲಿ ನಾನು ಇದಕ್ಕೆ ಬೇಕಾಗಿರುವಂಥ ಮಸಾಲೆನ ರೆಡಿ ಮಾಡ್ಕೊತೀನಿ. ಒಂದು ಪುಟಾಣಿ ಮಿಕ್ಸರ್ ಜಾರ್ ಎತ್ಕೊಂಡು ಅದಕ್ಕೆ ಕಾಯಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಗೂ ಗೋಡಂಬಿ, ತೊಗೊಂಡಿರೋಂಥ ಸ್ಪೈಸಸ್ ಚಕ್ಕೆ, ಲವಂಗ, ಕಾಳುಮೆಣಸು, ಸೋಂಪು ಕಾಳು ಹಾಗೂ ಗಸಗಸೆ ಎಲ್ಲದನ್ನು ಹಾಕ್ಕೊತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊತೀನಿ. ಆ್ಯಂಡ್ ಅಷ್ಟರಲ್ಲಿ ಟೊಮೆಟೊ ಕೂಡ ಸಾಫ್ಟಾಗಿ ಫ್ರೈ ಆಗಿದೆ. ಆ್ಯಂಡ್ ಹಚ್ಚಿಟ್ಕೊಂಡಿರೋಂಥ ಪಡವಲಕಾಯಿ ಹಾಕ್ಕೊಂಡು ಅದ್ರ ಜೊತೆಗೆ ಕಡಲೆಬೇಳೆ ಕೂಡ ಅಷ್ಟೇ ಹಾಕ್ಕೊಂಡು ಒಂದು ಸ್ವಲ್ಪ ಅದಕ್ಕೆ ಸಾಲ್ಟ್ ಹಾಕಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅದೊಂಚೂರು ಫ್ರೈ ಆದಮೇಲೆ ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಏನಿತ್ತು ಅದನ್ನು ಈ ಟೈಮಲ್ಲಿ ಹಾಕ್ತೀನಿ. ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಂಡಿರೋಂಥ ಮಸಾಲೆನ ಹಾಕ್ಕೊಂಡು ಇದ್ರ ಜೊತೆಗೆ ಒಂದು ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಕಾಲು ಸ್ಪೂನಷ್ಟು ಅರ್ಶಿನ ಪುಡಿನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಇದರಲ್ಲಿರುವಂಥ ರಾ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊತೀನಿ. ಇದರಲ್ಲಿರುವಂಥ ರಾ ಸ್ಮೆಲೆಲ್ಲ ಹೋದ್ಮೇಲೆ ನಾನು ಇದಕ್ಕೆ ಬೇಕಾಗಿರೋಷ್ಟು ನೀರು ಹಾಕ್ಕೊತೀನಿ. ಆ್ಯಂಡ್ ಇದು ಕುರ್ಮಾ ಗ್ರೇವಿ ಟೈಪ್ ಬರಬೇಕು, ಹಂಗಾಗಿ ನಾನು ಜಾಸ್ತಿ ನೀರನ್ನ ಹಾಕ್ಕೊಳ್ಳಲ್ಲ, ಸ್ವಲ್ಪ ಹಾಕ್ಕೊತೀನಿ ಅಷ್ಟೇ. ಹಾಕ್ಕೊಂಡು ಕ್ಲೀನಾಗೆ ಮಿಕ್ಸ್ ಮಾಡಿಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು ಎರಡು ವಿಷಿಲ್ ಕೂಗಿಸ್ಕೊಂಡ್ರೆ ಸಖತ್ತಾಗಿರುವಂಥ ಪಡವಲಕಾಯಿ ಗ್ರೇವಿ ಕೂಡ ರೆಡಿ ಆಗುತ್ತೆ. ಆ್ಯಂಡ್ ಟ್ರಸ್ಟ್ ಮೀ ಗೈಸ್, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಆ್ಯಂಡ್ ವಿಷಲ್ ಓಪನ್ ಮಾಡಿದ್ಮೇಲೆ ಕ್ಲೀನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊತೀನಿ, ಒಂದು ಗ್ರೇವಿ ಸ್ಟ್ರಕ್ಚರ್ ಬರೋವರೆಗೂ ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ, ದೋಸೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತ ಅನಿಸುತ್ತೆ ನನಗೆ. ಆ್ಯಂಡ್ ಅಪರೂಪಕ್ಕೆ ಒಂದ್ಸರಿ ಈ ಥರ ಮಾಡಿಕೊಂಡ್ರೆ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. And simple and quick breakfast is ready. ಕಡಾಯಲ್ಲಿ ಕೂಡ ಮಾಡ್ಬೋದು, ನಾನು ಈಸಿ ಆಗುತ್ತೆ ಅಂದ್ಬಿಟ್ಟು ಕುಕ್ಕರಲ್ಲಿ ಮಾಡಿದೆ. ಆ್ಯಂಡ್ ಎಲ್ಲ ಟಿಫನ್ ಎಲ್ಲ ಮುಗಿಸಿ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಸೊಪ್ಪೆಲ್ಲ ತಂದಿದ್ದೆ, ಮತ್ತು ಸೊಪ್ಪು ಸಾರು ಮಾಡೋಣ ಅಂತ ಅದನ್ನು ಕೂಡ ಆ್ಯಂಡ್ ಬಿಡಿಸಿ ಎತ್ತಿಟ್ಕೊಂಡೆ. ಮತ್ತು
Waiting for my baby.
ಬಂದಳು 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 ಬಂದಳು. ಯಾರಿದು ಯಾರಿದು ಬಂದಿರೋದು? ತೆಗಿಲ. ಪಪ್ಪ ಎಲ್ಲಿ ಅಂತ ನೋಡಿ, ಇಷ್ಟೊತ್ತು ನಾನು ಕಾಯ್ಕೊಂಡಿದ್ದೆ, ನನ್ ಬಿಟ್ಟು ಪಪ್ಪನ್ ಕೇಳ್ತಾಳೆ. ಪಪ್ಪ ಡ್ಯೂಟಿಗೆ ಹೋದ್ರು. ಹ್ಞೂ, ಸೀಟ್ ತೋರ್ಸ್ಕೊ, ಕಾರ್ ಚೆನ್ನಾಗಿ ತೊಳ್ಕೊಂಡು ಬಂದಾನೆ ನಿಮ್ಮಮ್ಮ. ಹ್ಞೂ, ಅಮ್ಮ ಹೇಳಿ ಬಂಗಾರಿ, ಎಲ್ಲಿ ಬಂದಿದ್ಯಾ? ಮನೆಗೆ ಬಂದಿದ್ಯಾ? ಯಾರ್ದು ಮನೆ? ನಂದ? ಆ್ಯಂಡ್ ರೆಡಿಯಾಗಿ ಸ್ವಲ್ಪ ಅಮೆಝಾನ್ ಆಫೀಸ್ ಹತ್ರ ಹೋಗ್ಬೇಕಿತ್ತು, ಹೋಗ್ತಿದ್ದೀನಿ. ಆ್ಯಂಡ್ ಕ್ಯಾಬಲ್ಲಿ ಹೋಗಿ ಬರೋದು. ಪಾರ್ಸಲ್ ತಂದ್ಬಿಟ್ಟಿದ್ಯಾ? ಇಲ್ಲ ತಿನ್ನಲ್ಲ
ತಿನ್ನ ಹಂಗೆ.
ನೀನು ತಿನ್ನಲ್ಲ?
ತಿಂತೀನಿ.
ಆ್ಯಂಡ್ ಡೇಲಿ ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಎಲ್ಲ ಮುಗಿಸ್ಕೊಂಡು ಬಂದು ರೆಸ್ಟ್ ಮಾಡಿ ಮತ್ತೆ ವಾಕ್ ಬಂದೆ.
ಆ್ಯಂಡ್ ಒಂಥರ ಪೀಸ್ ಅಂತ ಅನಿಸುತ್ತೆ ರೋಡಿಗೆ ಬಂದರೆ. ಎಲ್ಲಿ ಹೋದರೂ ಆ ಸಮಾಧಾನ ಇರಲ್ಲ, ಏನಾದರೂ ಒಂದು ಸ್ವಲ್ಪ ಪೀಸ್ ಬೇಕು ಅಂತ ಅಂದಾಗ ರೋಡ್ ಬರಬೇಕು ಅನ್ಸುತ್ತೆ.
Thank you, thank you so much for watching. Bye, see you in next vlog.